ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಸೀಟನ್ನು ಬಯಸಿ B.Ed application ಹಾಕ್ದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಫಸ್ಟ್ ಸೆಲೆಕ್ಷನ್ ಲಿಸ್ಟ್ ಅಂತೂ ಅನೌನ್ಸ್ ಆಗಿ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವರಿಗೆ ಕಾಲೇಜ್ ಸಿಕ್ಕಿದೆ, ಕೆಲವರಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ. ಕಾಲೇಜ್ ಸಿಕ್ತವರು ಅಡ್ಮಿಷನ್ ಆಗಲಿಕ್ಕೆ ಹೋಗ್ತಿದ್ದಾರೆ, ಅಡ್ಮಿಷನ್ ಪ್ರೋಸೆಸ್ಸನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ಇನ್ನು ಎಷ್ಟೋ ಕಾಲೇಜ್ ಸಿಗದೇ ಇರುವಂಥ ವಿದ್ಯಾರ್ಥಿಗಳು ಸೊ ನಮಗೆ ಸೀಟ್ ಸಿಗುತ್ತಾ ಇಲ್ವಾ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲೇ ಸೊ ಈ ಒಂದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ಪ್ರಕಟ ಮಾಡಿರುವಂಥದ್ದು. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳ ಪೈಕಿ ಪ್ರಶ್ನೆಗಳು ಹೆಚ್ಚಾಗ್ತಿರುವಂಥದ್ದು, ಇಲಾಖೆಯಲ್ಲಿ ಸೀಟ್ ಏನಾದರೂ ಉಳಿದಿದೆಯಾ, ಸೊ ಸೀಟು ಉಳಿದಿದೆಯಾ ಅಥವಾ ಒಟ್ಟು ಸರ್ಕಾರಿ ಒಂದು ಕೋಟಾದ B.Ed ಸೀಟುಗಳ ಸಂಖ್ಯೆ ಎಷ್ಟಿದೆ, ಈ ಬಾರಿ ಬಂದಿರತಕ್ಕಂಥ ಒಂದು ಅರ್ಜಿ ಎಷ್ಟಾಗಿದೆ, ಹಾಗಾದರೆ ಫಸ್ಟ್ ರೌಂಡಲ್ಲಿ ಅಪ್ಲಿಕೇಶನ್ ಅಂದರೆ ಸೆಲೆಕ್ಷನ್ ಲಿಸ್ಟಲ್ಲೇ ಎಷ್ಟೋ ಜನಕ್ಕೆ ಸೀಟ್ ಸಿಕ್ಕಿಲ್ಲ, ಆಗಲೇ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಟ್ಟಿದ್ದಾರೆ. ಅಂದರೆ ಸೀಟು ಎಲ್ಲರಿಗೂ ಸಿಗುತ್ತಾ ಸೆಕೆಂಡ್ ರೌಂಡಲ್ಲಿ, ಏನು ಎತ್ತ ಅಂತ ಸಾಕಷ್ಟು ಪ್ರಶ್ನೆಗಳು ವಿದ್ಯಾರ್ಥಿಗಳಿಗೆ ಬರ್ತಾ ಇರುವಂಥದ್ದು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ ಎಲ್ರಿಗೂ ಸೀಟ್ ಸಿಗುತ್ತಾ ಇಲ್ವಾ, ನಿಮಗೆ ಸೀಟ್ ಸಿಗುತ್ತಾ ಇಲ್ವಾ, ಏನು ಎತ್ತ ಅಂತಂದ್ಬಿಟ್ಟು. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ B.Ed ಕುರಿತು ತಿಳ್ಕೊಳ್ಳೋದಕ್ಕೆ 1ನೇ ತರಗತಿಯಿಂದ ಅಪ್ ಟು B.Ed ತನಕ Degree ಎಲ್ಲ SSLC PUC ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೋತಾ ಇರ್ಬೋದು. ಅಫಿಷಿಯಲ್ ನೋಟಿಫಿಕೇಶನ್ ಅಪ್ಡೇಟ್ಸನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡೋದ್ರ ಮುಖಾಂತರ ಹೆಚ್ಚಿಗೆ ಒಂದು ಸುದ್ದಿ ಮಾಹಿತಿಯನ್ನು ಪಡ್ಕೋತಾ ಇರ್ಬೋದು. ಏನಾರ ಪ್ರಶ್ನೆಗಳಿದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಹೆಚ್ಚಿಗೆ ಒಂದು ಮೆಸೇಜ್ಗಳು ಬರ್ತಿದೆ, ಕೆಲ ದಿನದಿಂದ ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಸೊ ನಿಮಗೆ ರಿಪ್ಲೈ ಕೂಡ ತಡ ಆಗಿ ಬರಬಹುದು ಒಂದು ಮಾತನ್ನು ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋ ಕಡೆ ಬಂದ್ಬಿಡೋಣ. ವಿಡಿಯೋ ಇಷ್ಟ ಲೈಕ್ ಅಥವಾ ಡಿಸ್ಲೈಕನ್ನು ಕೂಡ ನೀವೇ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಹಿತಿನ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಆಯಿತು ಅಥವಾ ಏನು ಎತ್ತ ಅರ್ಥ ಆಗಿಲ್ಲ ಅಂದರೆ ಮತ್ತೆ ವಿಡಿಯೋ ನೋಡಿ, ಆಗ ಒಂದು ಅರ್ಥ ಆಗುತ್ತೆ. ಯಾಕಂದರೆ ಎಲ್ರಿಗೂ ಅರ್ಥ ಆಗೋ ಅನ್ನೋ ಥರನೇ ವಿಡಿಯೋನ ಮಾಡ್ತಾ ಇರುವಂಥದ್ದು. ಇದೀಗ ಮೊದಲನೇದಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇರೋದ್ರಿಂದ B.Ed application ಹಾಕ್ತಾರಲ್ಲ, ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರುತ್ತೆ ಅಂತ ಎಲ್ರಿಗೂ ಡೌಟ್ ಇರುತ್ತೆ. ಸೊ ಪ್ರತಿ ವರ್ಷ ಕಳೆದ ವರ್ಷದ ಬಗ್ಗೆ ಮಾಹಿತಿನ ಕೊಡೋದಾದ್ರೆ, ಕಳೆದ ವರ್ಷ 2022-23ನೇ ಸಾಲಲ್ಲಿ ಸರ್ಕಾರಿ ಕೋಟದ B.Ed ಬೇಕು ಅಂತಂದ್ಬಿಟ್ಟು, ಅಂದರೆ ಕೋಟದ ಸೀಟ್ ಬೇಕು ಅಂದ್ಬಿಟ್ಟು ಅರ್ಜಿನ ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು 55,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದರು. ಈ ಬಾರಿನೂ ಕೂಡ ಆ ಸಂಖ್ಯೆ ಹೆಚ್ಚಿಗೆನೇ ಇರುವಂಥದ್ದು. 55,000ದಿಂದ 60,000 ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಅಧಿಕೃತವಾಗಿ ಇಲಾಖೆ ಕಡೆಯಿಂದ ಯಾವುದೇ ಮಾಹಿತಿನ ಕೊಟ್ಟಿಲ್ಲ. ಸೊ ಪ್ರತಿ ವರ್ಷ 50,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು B.Ed ಕೋರ್ಸ್ಗೆ ಸರ್ಕಾರಿ ಕೋಟದ ಸೀಟ್ ಬೇಕು ಅಂತ ಅಪ್ಲಿಕೇಶನ್ ಹಾಕ್ತಾ ಇರ್ತಾರೆ. ಸೊ ಹಾಗಾದರೆ ಎಲ್ರಿಗೂ ಸೀಟ್ ಸಿಗುತ್ತಾ? ಸೊ ಎಷ್ಟು ಅಪ್ಲಿಕೇಶನ್ ಹಾಕದಂಥ ವಿದ್ಯಾರ್ಥಿಗಳ ಪೈಕಿ ಎಷ್ಟು ಸೀಟ್ ಇದೆ ಗೌರ್ಮೆಂಟಲ್ಲಿ, ಹಾಗಾದ್ರೆ ಗೌರ್ಮೆಂಟ್ ಕೋಟದ ಸೀಟ್ ಎಷ್ಟಿದೆ ಅಂತ ಎಲ್ರಿಗೂ ಡೌಟ್ಸ್ಗಳು ಬರುತ್ತಲ್ಲ, ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೇಕಂದ್ರೆ ಸೊ ಒಂದು ಎಲಿಜಿಬಿಲಿಟಿ ಲಿಸ್ಟನ್ನು ನಾವು ನೋಡಿದಂಥ ಪಕ್ಷದಲ್ಲಿ ಗೊತ್ತಾಗುತ್ತೆ. ಎಲಿಜಿಬಿಲಿಟಿ ಲಿಸ್ಟ್ಗೂ ಸರ್ಕಾರದ ಒಂದು ಸೀಟ್ಗೂ ಏನು ಸಂಬಂಧ ಅಂತ ಮಾಹಿತಿನ ತಿಳಿಸುವಂಥದ್ದಾದರೆ ಅದರಲ್ಲಿ ಅರ್ಥ ಇರುವಂಥದ್ದು, ಕಳೆದ ಬಾರಿ ಪ್ರೋಸೆಸ್ನಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಒಂದು ಅಪ್ಲಿಕೇಶನ್ ಹಾಕಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿರೋ. ಮೆರಿಟ್ ಲಿಸ್ಟ್ ಬಂದಮೇಲೆ ಸೊ ಒಂದು ವಿದ್ಯಾರ್ಥಿಗಳಿಗೆ ಕಾಲೇಜ್ ಯಾರ್ಯಾರು ಕೊಟ್ಟಿರ್ತಾರಲ್ಲ, ಸೊ ಅಂದರೆ ಸೆಲೆಕ್ಷನ್ ಲಿಸ್ಟ್ ಒಂದು ಬರ್ತಾ ಇತ್ತು, next eligible but not select list ಬರ್ತಿತ್ತು, ಮತ್ತು ರಿಜೆಕ್ಷನ್ ಲಿಸ್ಟ್ ಅಂತ ಬರ್ತಾ ಇತ್ತು. ಸೊ ಆ ಒಂದು ಲಿಸ್ಟಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಆ ಒಂದು ಪ್ರೊಸೆಸ್ನ ಕೆಲಸ ಮಾಡ್ತಿದ್ರು. ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥವ್ರು ಸೊ ಒಂದು ಸೆಲೆಕ್ಷನ್ ಆಗಿರ್ತಿದ್ರು, ಕಾಲೇಜಿಗೆ ಬೇಕು ಅಂತಂದ್ಬಿಟ್ಟು ಅನ್ನೋಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋಗ್ತಾಯಿದ್ರು. ಸೊ ವೆರಿಫಿಕೇಷನ್ ಆಗಿ ಅಡ್ಮಿಷನ್ ಸ್ಲಿಪ್ ತೊಗೊಂಡು ಅಮೌಂಟ್ ಎಲ್ಲ ಕಟ್ಟಿ ಅಡ್ಮಿಷನ್ ಆಗ್ತಾಯಿದ್ರು. ಎಲಿಜಿಬಲ್ ಲಿಸ್ಟ್ ಇರೋರು second round, third round, fourth round ಈ ಥರ ರೌಂಡ್ಗಳಿಗೆ ಹೋಗ್ತಾಯಿದ್ರು. ರಿಜೆಕ್ಷನ್ ಲಿಸ್ಟ್ ಇರೋರು ರಿಜೆಕ್ಟ್ ಆಗಿರ್ತಿದ್ರು ಅಥವಾ ಏನಾರ ಆಕ್ಷೇಪಣೆ ಸಲ್ಲಿಸಿ ಎಲ್ಲ ಸರಿ ಮಾಡ್ಕೊತಾ ಇದ್ರು. ಆ ಥರ ಒಂದು ಪ್ರೊಸೆಸ್ ಹೋಗ್ತಾ ಇತ್ತು. ಈ ಬಾರಿ ಆಗಿರ್ತಕ್ಕಂಥ ಪ್ರೊಸೆಸ್ ಏನಂದರೆ, ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ಎಲ್ಲರ ದತ್ತಾಂಶ ಸಂಗ್ರಹಣೆ ಡೀಟೇಲ್ಸ್ ಎಲ್ಲ ತೊಗೊಂಡ್ಬಿಟ್ಟವರು ನಂತರದಲ್ಲಿ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂದರು. ಅದು 1:2 ಬೇಸ್ ಮೇಲೆ, ಅಂದರೆ ಒಂದು ಸೀಟ್ ಇದೆ ಅಂದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಸ್ಪರ್ಧೆಗೆ ಬಿಡೋ ರೀತಿಯಲ್ಲೇ ಅವರು ಪ್ರಕಟ ಮಾಡ್ತೀವಿ ಅಂತ ಹೇಳಿದರು. ಸೊ 1:2 ಬೇಸ್ ಮೇಲೆ ಲಿಸ್ಟ್ ಪ್ರಕಟ ಆಯಿತು ಅಂದರೆ ಆ ಲಿಸ್ಟಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದರು ಅಂದರೆ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು. ಕಾಮರ್ಸ್ ಏನು ಸಪ್ರೇಟಾಗಿ ಲಿಸ್ಟನ್ನು ಪ್ರಕಟ ಮಾಡಲ್ಲ B.Ed arts ಲಿಸ್ಟಲ್ಲೇ ಬರುತ್ತೆ. ಆರ್ಟ್ಸ್ನ ಒಂದು ಲಿಸ್ಟಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದರು ಅಂತಂದರೆ ಸುಮಾರು 17,000ಕ್ಕೂ 17,500ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು, 17,500ರಿಂದ 18,000 ವಿದ್ಯಾರ್ಥಿಗಳು ಆರ್ಟ್ಸ್ನ ಒಂದು ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿದ್ದರು. ಸೊ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳು ಇನ್ಕ್ಲೂಡ್ ಆಗಿದ್ದರು ಅದರಲ್ಲಿ. ಮತ್ತು ಸೈನ್ಸ್ನ ಒಂದು ವಿದ್ಯಾರ್ಥಿಗಳ ಪೈಕಿ 16,000ಕ್ಕೆ ಇಂಥ ಹೆಚ್ಚಿಗೆ ವಿದ್ಯಾರ್ಥಿಗಳು ಸೈನ್ಸ್ನ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿದ್ದರು. 16,000 ಆಸುಪಾಸಿನಲ್ಲೇ ವಿದ್ಯಾರ್ಥಿಗಳಿದ್ದರು. ಟೋಟಲ್ ಆಗಿ 34,000 ಆಸುಪಾಸಿನಲ್ಲಿ ವಿದ್ಯಾರ್ಥಿಗಳು ಬಂದರು, ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಮೂರು ಒಂದು ವಿಭಾಗದ ಕಡೆಯಿಂದ. ಸೊ ಒಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಬಂದ ಸಂಖ್ಯೆ 34,000. 34,000 ವಿದ್ಯಾರ್ಥಿಗಳು ಬಂದರು ಅಂದರೆ ಎಷ್ಟು ಒಂದು ಸೀಟ್ ಉಳ್ಕೊಳ್ಳುತ್ತೆ ಅಂದರೆ 1:2 ಬೇಸ್ ಮೇಲೆ ಎಲಿಜಿಬಿಲಿಟಿ ಲಿಸ್ಟ್ ಬಿಡ್ತೀವಿ ಅಂದರೆ ಒಂದು ಸೀಟ್ಗೆ ಇಬ್ಬರನ್ನ ಬಿಡ್ತಾರೆ ಅಂದರೆ 34,000 ಜನ ಹೆಸರನ್ನ ಕೊಟ್ಟಿದ್ದಾರೆ ಅಂದರೆ ಅಂದಾಜಲ್ಲಿ ತಗೊಳ್ಳಿ, ಎಕ್ಸಾಕ್ಟ್ ನಂಬರ್ನ ಹೇಳಲಿಕ್ಕಾಗೋದಿಲ್ಲ. 34,000 ವಿದ್ಯಾರ್ಥಿಗಳು ಅಂದರೆ 17,000 ಸೀಟ್ಗಳು ಸರ್ಕಾರಿ ಕೋಟದ ಸೀಟು ಇಲಾಖೆಯಲ್ಲಿದೆ ಅಂತ ಆಯಿತು. ಸೊ ಓಕೆನಾ, 17,000 ಸೀಟ್ ಇದೆ. ಸೊ ಅಪ್ಲಿಕೇಶನ್ಸ್ಗಳು ಪ್ರತಿ ವರ್ಷ ಎಷ್ಟು ಬರುತ್ತೆ? 50,000ಕ್ಕೂ ಹೆಚ್ಚಿಗೆ ಅಪ್ಲಿಕೇಶನ್ಸ್ಗಳು ಬರುತ್ತೆ. ಎಲ್ರಿಗೂ ಗೌರ್ಮೆಂಟ್ ಸೀಟ್ ಸಿಗುತ್ತಾ? ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಮುಂದೆ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಡ್ತೀನಿ, ಅದರ ಬೇಸ್ ಮೇಲೆ ಯಾರ್ಯಾರು ಸೀಟ್ ಸಿಗುತ್ತೆ ಸಿಗಲ್ಲ ಅಂತ ಅರ್ಥ ಮಾಡ್ಕೋಬೋದು. ಸೊ ಒಂದು ಫಸ್ಟ್ ಸೆಲೆಕ್ಷನ್ ಲಿಸ್ಟನ್ನು ಎಲಿಜಿಬಿಲಿಟಿ ಲಿಸ್ಟ್ ಎಲ್ಲ ಪ್ರಕಟ ಆಗಿತ್ತು. ಸೆಕೆಂಡ್ ಅಂದರೆ 75%ಗೂ ಹೆಚ್ಚಿಗೆ ಇರುವಂಥ ಮೆಜಾರಿಟಿ ವಿದ್ಯಾರ್ಥಿಗಳನ್ನ ಎಲ್ಲ ಒಂದು ಕ್ಯಾಟಗರಿ ಕಡೆಯಿಂದ, ಕೆಲವೊಂದು ಕ್ಯಾಟಗರಿಯಲ್ಲಿ 75ಕ್ಕಿಂತ ಕಡಿಮೆ ನಿಂತಿರ್ಬೋದೇನೋ, ಬ್ಲೈಂಡ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇನ್ನೊಂದು ಮತ್ತೊಂದೆಲ್ಲ ಬಿಟ್ಟು ಕಟ್ ಆಫ್ಗಳು ಜನರಲ್ ಆಗಿ ಒಂದು ಮೆಜಾರಿಟಿ ಕ್ಯಾಟಗರಿ ಕಡೆಯಿಂದ ಒಂದು ಕಟ್ ಆಫ್ ಇನ್ನು 75% ಮೇಲಿರೋರನ್ನ ಮಾತ್ರ ತೊಗೊಂಡಿದ್ರು. ಸೊ ಆಸುಪಾಸಿನಲ್ಲಿರುವಂಥವ್ರನ್ನ 74.5 ಮೇಲಿರೋರನ್ನ. ಹೀಗಾಗಿ ಕೆಲವೊಂದು ವಿದ್ಯಾರ್ಥಿಗಳು 70% ಪ್ಲಸ್ ಇದೆ ನಮ್ಮದು, ನಮ್ಮ ಹೆಸರು ಬಂದಿಲ್ಲ ಹಾಗೆ ಹೀಗೆ ಅಂತ ಸೆಕೆಂಡ್ ಲಿಸ್ಟ್ಗಾಗಿ ವೆಯ್ಟ್ ಮಾಡ್ತೀರಿ. ಅವ್ರಿಗೆ ಲಿಸ್ಟ್ ಕೂಡ ಇವಾಗ ಬಂತು. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಇವಾಗ ಒಂದು first selection list eligible list ಆಯ್ತಲ್ಲ ವಿದ್ಯಾರ್ಥಿಗಳಿಗೆ 75% ಇರೋ ಮೇಲ್ಗಡೆ ಇರುವಂಥವ್ರು, ಅದರಲ್ಲಿ ವಿದ್ಯಾರ್ಥಿಗಳು ಸುಮಾರು 75ರಿಂದ 85% ಇನ್ನೂ ಹೆಚ್ಚಿಗೆ ಪರ್ಸೆಂಟೇಜ್ ಇದ್ದರೆ ಅವರಿಗೆ ಡಿಸೆಂಬರ್ 28, 2023ರಂದು ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಮಾಡಿದ್ರು. ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಎಷ್ಟು ಜನಕ್ಕೆ ಸೀಟ್ ಕೊಟ್ಟರು, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಇಲಾಖೆಯಲ್ಲಿ ಇರುವಂಥದ್ದು ನೋಡ್ಕೋಬೋದಾಗಿರುತ್ತೆ. ಅಂದರೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೆಲವರು ಸ್ಟಾರ್ ಮಾರ್ಕ್ ಬಂತು, ಕೆಲವರಿಗೆ ಯಾವುದೋ ಕಾಲೇಜ್ಗಳು ಸಿಕ್ತು, ಕೆಲವರು ಕಾಲೇಜ್ ಚೇಂಜ್ ಮಾಡ್ತೀವಿ ಅಂತಿದ್ದಾರೆ, ಈ ಥರ ಎಲ್ಲ ನಡೀತಾ ಇದ್ದಾವೆ. ಬಟ್ ಈಗ ಎಲ್ಲರಿಗೂ ಸೀಟ್ ಅಂತೂ ಸಿಕ್ಕಿಲ್ಲ. ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ವಿದ್ಯಾರ್ಥಿಗಳಿಗೆ ಸೀಟ್ ಎಷ್ಟು ಜನ ಸಿಕ್ಕಿದೆ ಅಂದರೆ ಎಲ್ಲರಿಗೂ ಸೀಟ್ ಅಂತೂ ಆಗಿಲ್ಲ. ಕೆಲವರಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ, ನೇಮ್ ಕೂಡ ಆ್ಯಡ್ ಆಗಿದೆ ಅಷ್ಟೇ. ಈಗ ಇಲಾಖೆಯಲ್ಲಿ ಏನೇನು ನಡೀತಿದೆ, ಹಾಗಾದ್ರೆ ಏನು ಮಾಡ್ತಿದ್ದಾರೆ, ಅಲ್ಲಿ ಪ್ರೋಸೆಸ್ ಯಾವ ಥರ ಹೋಗ್ತಿದೆ ಅಂತಲೇ ಎಷ್ಟೋ ಜನಕ್ಕೆ ಡೌಟ್ ಆಗಿದೆ. ಯಾಕಂದರೆ ಸ್ಟಾರ್ ಮಾರ್ಕ್ಗಳು ಬಂದಿದೆ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಬಿಟ್ಟರೆ ಇನ್ನು ಆರ್ಟ್ಸ್ನ ಒಂದು ಲಿಸ್ಟ್ನಲ್ಲೇ ಒಂದು ಚೆಕ್ ಮಾಡಿದಂಥ ಪಕ್ಷದಲ್ಲಿ 8,500 ವಿದ್ಯಾರ್ಥಿಗಳಷ್ಟೇ ನೇಮ್ ಕೂಡ ಬಂದಿದೆ. ಸೊ ಇನ್ನೂ 8,500 ವಿದ್ಯಾರ್ಥಿಗಳು ಅಥವಾ 9,000 ಆಸುಪಾಸಿನಲ್ಲಿ ಸೈನ್ಸ್ ಲಿಸ್ಟಲ್ಲಿ ಇರಬಹುದು ಅಂತ ಅನ್ಕೋಬೋದೇನೋ. ಬಟ್ ಇವಾಗ ವಿದ್ಯಾರ್ಥಿಗಳ ಡೌಟ್ ಏನಂದರೆ ಸ್ಟಾರ್ ಮಾರ್ಕ್ ಬಂದಿದೆಯಲ್ಲ, ಹಾಗಾದ್ರೆ ಇನ್ನೂ 17,000 ಸೀಟಿಗೆ ಫಿಲ್ ಆಗುವಂಥದ್ದು ಏನು ಮಾಡಿಲ್ವಲ್ಲ ಅಂತ ಬರುತ್ತೆ. ಸೊ ಅದು ಒಂದು ಕ್ವಶನ್. ಆದರೆ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಏನಂದರೆ ಇವಾಗ ಸೆಕೆಂಡ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ, ಅಂದರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ಪ್ರಕಟ ಮಾಡಿದರೆ ಅಂದರೆ ಈಗಾಗಲೇ ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥ 34,000 ವಿದ್ಯಾರ್ಥಿಗಳ ಪೈಕಿ ಸೊ ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಅವ್ರ ಹೆಸರುಗಳೇ ಬಂದಿಲ್ಲ, ಸ್ಟಾರ್ ಮಾರ್ಕ್ಗಳು ಬಂದಿದೆ ಎಷ್ಟೋ ಜನಕ್ಕೆ, ಇನ್ನು ಎಷ್ಟೋ ಜನದ ಹೆಸರೇ ಬಂದಿಲ್ಲ. ಅದರಲ್ಲಿ ಅಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿರುವಂಥ ಪಕ್ಷದಲ್ಲಿ ಇವಾಗ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಸುಮಾರು 5,000ಕ್ಕೂ ಹೆಚ್ಚಿಗೆ 5,000 ಆಸುಪಾಸು ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡ್ಕೊಂಡಿರುವಂಥದ್ದು. 4,900 ಸಮಥಿಂಗ್ ವಿದ್ಯಾರ್ಥಿಗಳನ್ನು ಆರ್ಟ್ಸ್ನ ಒಂದು ಲಿಸ್ಟಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಹೀಗಾಗಿ ಮತ್ತೆ 5,000 ವಿದ್ಯಾರ್ಥಿಗಳನ್ನ ಆ್ಯಡ್ ಮಾಡಿದ್ದಾರೆ ಅಂದರೆ 39,000 ವಿದ್ಯಾರ್ಥಿಗಳಾಯಿತು. 17,000 ಸೀಟ್ಗೆ ಇಷ್ಟು ವಿದ್ಯಾರ್ಥಿಗಳನ್ನು ಕರ್ಕೊಂಡಿದ್ದಾರೆ ಅಂದರೆ ಸೀಟ್ ಕೊಡ್ತಾರೆ ಎಲ್ಲರಿಗೂ, ಸೀಟ್ ಸಿಗುತ್ತೆ ಎಲ್ಲರಿಗೂ ಅಂತ ಮಾಹಿತಿನ ತಿಳಿಸುವಂಥದ್ದಾದರೆ, ಇಲಾಖೆ ಯಾವ್ಯಾವ ಥರ ಥಿಂಕ್ ಮಾಡ್ತಿದೆ ಅಂತ ಹೇಳಿದ್ರೆ, ಪ್ರತಿ ಒಂದು ಲಿಸ್ಟ್ ಬಿಟ್ಟರಲ್ಲ, ಎಲಿಜಿಬಿಲಿಟಿ ಲಿಸ್ಟನ್ನು ಬಿಟ್ಟು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ ಅಂದರೆ ಈ ಬಾರಿ ಆ ವೆರಿಫಿಕೇಷನ್ಗೆ ಎಲ್ಲ ವಿದ್ಯಾರ್ಥಿಗಳು ಅಟೆಂಡ್ ಆಗಿಲ್ಲ. ಸೊ ಕೆಲವೊಂದು ವಿದ್ಯಾರ್ಥಿಗಳು ಅಟೆಂಡ್ ಆಗಿದ್ರೂ ರಿಜೆಕ್ಷನ್ ಲಿಸ್ಟ್ಗೆ ಆಗಿರ್ತಾರೆ, ಅಂದರೆ ರಿಜೆಕ್ಟ್ ಆಗಿರ್ತಾರೆ, ಡಾಕ್ಯುಮೆಂಟ್ ಸರಿ ಇಲ್ಲ ಇನ್ನೊಂದು ಮತ್ತೊಂದು ಅಂತ ರಿಜೆಕ್ಟ್ ಆಗಿರ್ತಾರೆ, ಸರಿಯಾದ ಡೀಟೇಲ್ಸ್ ಎಲ್ಲ ವಿದ್ಯಾರ್ಥಿಗಳು ತೊಗೊಂಡೋಗಿರಲ್ಲ. ಇನ್ನೊಂದು ಎಷ್ಟೋ ಜನ ಅಪ್ಲಿಕೇಶನ್ ಹಾಕೋಣ ಅಂತ ಹಾಕಿರುವಂಥ ವಿದ್ಯಾರ್ಥಿಗಳು ಇರ್ತಾರೆ, ವೆರಿಫಿಕೇಷನ್ ಅಟೆಂಡ್ ಆಗದೆ ಇರ್ಬೋದು, ಅಟೆಂಡ್ ಆಗಿನೂ ರಿಜೆಕ್ಟ್ ಆಗಿರ್ಬೋದು, ಅಥವಾ ವೆರಿಫಿಕೇಷನ್ ಟೈಮಲ್ಲಿ ಏನಾದ್ರು ಸಮಸ್ಯೆ ಆಗಿ ಅಥವಾ ವೆರಿಫಿಕೇಷನ್ ಆದರೂ ಕೂಡ ನೆಕ್ಸ್ಟ್ ರೌಂಡ್ ಕನ್ಸಿಡರ್ ಆಗದೆ ಇರ್ಬೋದು, ಅಥವಾ ಅಡ್ಮಿಷನ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದರೂ ಕೂಡ ಆ ನಂತರದಲ್ಲಿ ಬೇಡ ಬಿಡು B.Ed ಮಾಡೋದು ಅನ್ಸಿರ್ಬೋದು, ಅಥವಾ ಬೇರೆ ಬೇರೆ ರೀಸನ್ಸಿಂದ ಕೆಲವರು ಬ್ಯಾಕೌಟ್ ಆಗ್ತಾ ಇರ್ತಾರೆ. ಪ್ರತಿ ಅಂದರೆ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬ್ಯಾಕೌಟ್ ಆಗ್ತಾ ಇರ್ತಾರೆ. ಹೀಗಾಗಿ ಮತ್ತೆ ಇನ್ನು ಸೀಟ್ ಉಳಿದಿದೆ ಅಂದರೆ ಸೀಟ್ ಉಳಿದಿದೆ ಅನ್ನೋ ಪ್ರಶ್ನೆಗಿಂತ ವಿದ್ಯಾರ್ಥಿಗಳಿಗೆ ಬ್ಯಾಕೌಟ್ ಆಗಿರ್ತಾ ಇರ್ತಾರಲ್ಲ, ಈ ಒಂದು ರೀಸನಿಂದ ಈಗ ಅಡ್ಮಿಷನ್ ಸ್ಲಿಪ್ಪನ್ನು ಎಲ್ಲರೂ ತೊಗೊಳ್ಳೋದಿಲ್ಲ, ಅಡ್ಮಿಷನ್ ಸ್ಲಿಪ್ ತೊಗೊಂಡವ್ರು ಎಲ್ಲರೂ ಕೂಡ ಅಡ್ಮಿಷನ್ ಆಗ್ತಾರೆ ಅಂತ ಹೇಳೋಕ್ಕಲ್ಲ. ಸೊ ಈಗ ಅಡ್ಮಿಷನ್ ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಆ ಡೇಟ್ ಒಳಗಡೆ ಅಡ್ಮಿಷನ್ ಆಗಬೇಕು, ಇಲ್ಲ ಕ್ಯಾನ್ಸಲ್ ಮಾಡ್ತಾರೆ ಸೀಟ್ನ ಅಂತ. ಈ ಥರ ಎಷ್ಟೋ ರೀಸನ್ನಿಂದ B.Ed ವಿದ್ಯಾರ್ಥಿಗಳಿಗೆ ಸೀಟ್ ಅಂತೂ ಕ್ಯಾನ್ಸಲ್ ಆಗಿರುತ್ತೆ ಅಥವಾ ಸೀಟಿಂದ ರಿಜೆಕ್ಷನ್ ಆಗಿರ್ತಾರೆ. ಸೊ ಹೀಗಾಗಿ ಇಲಾಖೆಯ ಕಡೆಯಿಂದ ಸೆಕೆಂಡ್ ಲಿಸ್ಟ್ ಅಂತೂ ಪ್ರಕಟ ಆಗಿದೆ. ಇವರೆಲ್ಲ ವೆರಿಫಿಕೇಷನ್ ಆಗಿದ್ದಾರೆ. ಸೊ 5,000 ಜನದ ಹೆಸರು ಬಂದಿದೆ ಅಂದರೆ 5,000 ಜನನೂ ವೆರಿಫಿಕೇಷನ್ ಹೋಗ್ತಾರೆ ಅನ್ನೋಕ್ಕಾಗಲ್ಲ, ಅಥವಾ 5,000 ಜನನೂ ಸಕ್ಸಸ್ಫುಲ್ ಆಗಿ ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡ್ತಾರೆ ಸೆಕೆಂಡ್ ಲಿಸ್ಟ್ದು ಅನ್ಲಿಕ್ಕಾಗೋದಿಲ್ಲ. ಹೀಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಎಲ್ಲರ ಸೀಟು ಉಳ್ಕೊಳ್ಳುತ್ತೆ, ಉಳ್ಕೋಬಹುದು, ಬಟ್ ಮೆಜಾರಿಟಿ ಎಲ್ರಿಗೂ ಸೀಟ್ ಅಂತೂ ಸಿಗೋದಿಲ್ಲ, ಎಷ್ಟೋ ಜನ ರಿಜೆಕ್ಟ್ ಅಂತೂ ಆಗ್ತಾರೆ. ಸೊ ಈ ಒಂದು ರೀಸನ್ಸ್ಗಳಿಂದ ಇಲಾಖೆಯಲ್ಲಿ ಈ ಒಂದು ಪ್ರೋಸೆಸ್ಗಳು ನಡೀತಾ ಇರುವಂಥದ್ದು. ಹೀಗಾಗಿ ಸೆಕೆಂಡನ್ನು ರೌಂಡ್ ಏನಿದೆಯಲ್ಲ, ಜನವರಿ 11ನೇ ತಾರೀಕು 2024ರಂದು ವಿದ್ಯಾರ್ಥಿಗಳಿಗೆ ಅದರಲ್ಲಿ ಎಲ್ಲರಿಗೂ ಸೀಟ್ ಸಿಗುತ್ತೆ ಅಂದರೆ ಇವಾಗ ಎಷ್ಟೋ ಜನ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಕೂಡ ಕೊಡ್ತಾರೆ, ಅದು ಯಾವಾಗ ಎತ್ತ ಅಂತೆಲ್ಲ ಮಾಹಿತಿನ ಕೂಡ ಕೊಡ್ತೀವಿ. ಸೊ ನಂತರದಲ್ಲಿ ಇವಾಗ ವಿದ್ಯಾರ್ಥಿಗಳಿಗೆ ಕಾಲೇಜ್ ಚೇಂಜ್ ಮಾಡಬೇಕು ಅಂದಿದ್ದಾರಲ್ಲ, ಅವರು ಸೆಕೆಂಡ್ ರೌಂಡ್ ಆಯ್ಕೆ ಮಾಡಿರ್ತಾರೆ, ಅವ್ರಿಗೂ ಕೂಡ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಇರ್ತವೆ. ಆ ಒಂದು ವಿದ್ಯಾರ್ಥಿಗಳ ಜೊತೆ ಇವಾಗ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರೋರು, ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ಕಾಲೇಜ್ ಸಿಗ್ತಿರೋರು, ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಸೆಕೆಂಡ್ ರೌಂಡ್ಗೆ ಕನ್ಸಿಡರ್ ಆಗ್ತಾರೆ. ಸೊ ಎಲ್ಲರ ಬೇಸ್ ಮೇಲೆ ಮೆರಿಟ್ ಲಿಸ್ಟ್ ಪ್ರಕಾರ ಅಂದರೆ ಸೆಕೆಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಕೂಡ ಮಾಡ್ತಾರೆ. ಆ ಲಿಸ್ಟಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳ ಹೆಸರು ಬರ್ಬೋದು, ಬರ್ದೇ ಇರ್ಬೋದು. ಸೊ ಎಲ್ಲ ಪ್ರೋಸೆಸ್ಗಳನ್ನು ಕನ್ಸಿಡರ್ ಮಾಡಿ ನಿಮ್ಮೊಂದು ಪರ್ಸೆಂಟೇಜ್ ಆಗಿರ್ಬೋದು, ರಿಸರ್ವೇಷನ್ಗಳನ್ನಾಗಿರ್ಬೋದು, ಎಲ್ಲ ಬೇಸ್ ಮೇಲೆ ವಿದ್ಯಾರ್ಥಿಗಳು ಕೊಟ್ಟಿರ್ತಕ್ಕಂಥ ಕಾಲೇಜಿನ ಆದ್ಯತೆ ಆಗಿರ್ಬೋದು, ಡಿಸ್ಟಿಕ್ ಆದ್ಯತೆಗಳಾಗಿರ್ಬೋದು, ಅವರ ಪರ್ಸೆಂಟೇಜು, ರಿಸರ್ವೇಷನ್ಗಳು, ಸೊ ಇವೆಲ್ಲವನ್ನು ಮ್ಯಾಟ್ರ್ ಆಗಿ ವಿದ್ಯಾರ್ಥಿಗಳಿಗೆ ಸೀಟಂತೂ ಹಂಚಿಕೆ ಆಗುತ್ತೆ. ಸೊ ಹಂಚಿಕೆ ಆಗಬೇಕು ಅಂದರೆ ಎಲ್ಲ ಒಂದು ಪ್ರೋಸೆಸ್ಗಳು ಸರಿಯಾಗಿರಬೇಕು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸರಿಯಾಗಿ ನಡೆಸ್ಕೊಂಡಿದ್ದಾರೆ, ಎಲ್ಲರೂ ಸರಿಯಾಗಿ ಅಪ್ಲಿಕೇಶನ್ ಹಾಕಿ ಸರಿಯಾಗಿ ವೆರಿಫಿಕೇಷನ್ ಆಗಿ ಸರಿಯಾದ ರೀತಿಯಲ್ಲಿ ಎಲ್ಲವೂ ಇದ್ದಾಗ ಮಾತ್ರ ಆ ಒಂದು ವಿದ್ಯಾರ್ಥಿಗಳ ಸೀಟ್ ಸಿಗುತ್ತೆ. ಸೊ ಈ ಎಲ್ಲ ಪ್ರೋಸೆಸ್ಗಳು ನಡೀಬೇಕಂದ್ರೆ ವಿದ್ಯಾರ್ಥಿಗಳು ಹೆವಿ ಪರ್ಫೆಕ್ಟಾಗಿರಬೇಕಾಗುತ್ತೆ ಮೆಜಾರಿಟಿ. ಸೊ ಈ ಒಂದು ರೀಸನಿಂದ ಇಲಾಖೆಯವರು ಮತ್ತೆ ಒಂದು ಸೆಕೆಂಡ್ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಸೊ ಎಲ್ಲರಿಗೂ ಸೀಟ್ ಸಿಗುತ್ತಾ? 50,000 ಅಪ್ಲಿಕೇಶನ್ಸ್ ಹೆಚ್ಚಿಗೆ ಹಾಕಿದರೆ ಎಲ್ರಿಗೂ ಸೀಟ್ ಅಂತೂ ಸಿಗೋದಿಲ್ಲ, ಅದಂತೂ ಪಕ್ಕ ಹೇಳ್ಬೋದು. ಬಟ್ ಆದರೆ ನಿಮಗೆ ಸೀಟ್ ಸಿಗಬಹುದು, ಹೋಪನ್ನು ಇಟ್ಕೊಳ್ಳಿ.
ಯಾಕಂದರೆ ಎಲ್ಲ ಒಂದು ಸರಿಯಾದ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನಾವು ಕೂಡ ಕೊಡ್ತಿದ್ದೀವಿ. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಿರೋರಿಗೆ ಸರಿಯಾದ ದಾಖಲೆಗಳನ್ನು ತೊಗೊಂಡು ಹೋಗಿ ವೆರಿಫಿಕೇಷನ್ಗೆ ಅಥವಾ ಇನ್ನೊಂದು ಮತ್ತೊಂದೆಲ್ಲ ಸರಿಯಾಗಿ ಮಾಡಿ ವಿಡಿಯೋನ ನೋಡ್ಕೊಂಡು ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.